Hello everyone, puff sleeve drafting ತೋರಿಸ್ತಿದ್ದೀನಿ. ಫೈವ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, ನೆಕ್ಸ್ಟ್ ಟೂ ಇಂಚ್ ತಗೊಂಡಿದ್ದೀನಿ. ಈ ಡಾಟ್ ಫೋರ್ ಇಂಚ್ ಇದೆ. ಹೇಗೆ ನಾನು ವಿಡಿಯೋದಲ್ಲಿ ಲೈನ್ ಡ್ರಾ ಮಾಡಿದ್ದೀನಿ ಅದೇ ತರ ಲೈನ್ ಡ್ರಾ ಮಾಡ್ಕೊಳ್ಳಿ. ಈ ತರ ಡ್ರಾ ಮಾಡ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಸ್ಟಿಚ್ ಹೇಗೆ ಮಾಡಬೇಕು ಅಂತ ತೋರಿಸ್ತಿದ್ದೀನಿ. ಮಿಡ್ ಪಾಯಿಂಟ್ ನ ಮಾರ್ಕ್ ಮಾಡ್ಕೊಬಿಟ್ಟು ಫ್ಯಾಬ್ರಿಕ್ ನ ಗ್ಯಾದರ್ ಮಾಡ್ಕೊಂಡು ಬರ್ಬೇಕು. ನಾನಿಲ್ಲಿ ತ್ರೀ ಫೋಲ್ಡ್ ಕೊಟ್ಟಿದ್ದೀನಿ, ತ್ರೀ ಫೋಲ್ಡೇ ಸಾಕಾಗುತ್ತೆ. ಯಾರಿಗಾರು ಪಫ್ ಕಮ್ಮಿ ಬೇಕು ಅಂದ್ರೆ ತ್ರೀ ಇಂಚ್ ತಗೋಬಹುದು. ಸೇಮ್ ಇನ್ನೊಂದ್ ಸೈಡುನು ಅಷ್ಟೇ ಇದೇ ತರ ಫೋಲ್ಡ್ ಮಾಡ್ಕೊಳ್ಳಿ. ಮಿಡ್ ಪಾಯಿಂಟಿಗೆ ಫೋಲ್ಡ್ ಮಾಡ್ಕೊಂತ ಬರಬೇಕು. ನೀಟಾಗಿ ಇದೇ ತರ ಫೋಲ್ಡ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನಿಲ್ಲಿ ಕಾಲ್ ಇಂಚಿಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಎರಡು ಕಡೆನೂ ಸ್ಟಿಚ್ ಆದ್ಮೇಲೆ ಚೆಕ್ ಮಾಡ್ಕೋಬೇಕು ಫಿನಿಶಿಂಗ್ ಹೇಗೆ ಬಂದಿದೆ ಅಂತ. ನೋಡಿ, ಇಷ್ಟು ನೀಟಾಗಿ ಕಾಣ್ತಿದೆ ಪಫು. ನೆಕ್ಸ್ಟ್ ಬಾಟಮ್ ಫಿನಿಶಿಂಗ್ ಕೊಡ್ತಾ ಇದ್ದೀನಿ. ಶೆಲ್ದು ರೈಟ್ ಸೈಡು ಹಾಗೆ ಲೈನಿಂಗಿಂದು ರೈಟ್ ಸೈಡ್ನ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. Starting point ending point edge stitch ಹಾಕೊಂಡಿದ್ದೀನಿ. ಹಾಗೆ ನೆಕ್ಸ್ಟ್ ಫುಲ್ನೆಸ್ ಎಲ್ಲ ಒಂದು ಸೈಡಿಗೆ ಹಾಕ್ಬಿಟ್ಟು ಇನ್ನೊಂದು ಸ್ಟಿಚ್ ಹಾಕ್ಕೊತಿದ್ದೀನಿ. ಸೇಮ್ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ನೆಕ್ಸ್ಟು ಪಿನ್ನಲ್ಲಿ ಹೋಲ್ಡ್ ಮಾಡ್ತಾ ಇದ್ದೀನಿ ಎಡ್ಜ್ ಸ್ಟಿಚ್ಚಿಗೆ. ಈ ಥರ ಹಾಕಿ ಮಾಡೋದ್ರಿಂದ ನೀಟಾಗಿ ಬರುತ್ತೆ ಫಿನಿಶಿಂಗು. ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಸ್ಟಿಚ್ ಮಾಡೋ ಥರನೇ ಕಾಣ್ತಿದೆ ನೋಡಿ. ಈಗ ಹಾಫ್ ಇಂಚಿಗೆ ಇಲ್ಲ ಕಾಲು ಇಂಚಿಗೆ ಸ್ಟಿಚ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇನ್ನೊಂದು ಸ್ಲೀವ್ಸ್ದು ಅಷ್ಟೇ ಮಿಡ್ ಪಾಯಿಂಟ್ನ ಫೈಂಡ್ ಔಟ್ ಮಾಡಿಕೊಂಡು ಈ ಥರ ಗ್ಯಾದರ್ ಮಾಡ್ಕೊತಾ ಬಂದಿದ್ದೀನಿ ಫ್ಯಾಬ್ರಿಕ್ಕು. ನೀಟಾಗಿ ಇದೇ ಥರ ಫೋಲ್ಡಿಂಗ್ ಕೊಟ್ಕೊಂಡು ಕಾಲು ಇಂಚಿಗೆ ಇಲ್ಲ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಸೇಮ್ ಒಂದು ಸ್ಲೀವ್ ಸ್ಟಿಚ್ ಮಾಡಿರ್ತೀವಲ್ಲ ಅದೇ ಥರ ಇರುತ್ತೆ ಪ್ರೊಸೀಜರು ಇನ್ನೊಂದಕ್ಕೂ. ನೋಡಿ ಎಷ್ಟು ನೀಟಾಗಿ ಕಾಣ್ತಿದೆ. ಸ್ಲೀವ್ದು ಬಾಟಮ್ ಫಿನಿಶಿಂಗಿಗೆ ಹಾಫ್ ಇಂಚು ಸ್ಟಿಚ್ ಮಾಡ್ಕೋಬೇಕು ಸೇಮ್ ಇದಕ್ಕೂ. ಸ್ಟಿಚ್ ಎಲ್ಲ ಆದಮೇಲೆ ಎಡ್ಜ್ ಸ್ಟಿಚ್ಚಿಗೆ ಪಿನ್ ಹಾಕ್ಕೋಬೇಕು ನೀಟಾಗಿ. ಸೇಮ್ ಎರಡಕ್ಕೂ ಇದೇ ಪ್ರೊಸೀಜರ್ ಫಾಲೋ ಮಾಡ್ತೀವಿ. ಯಾವುದೇ ಸ್ಲೀವ್ ಆದ್ರೂ ಅಷ್ಟೇ ಇದೇ ಥರ ಮಾಡ್ಕೊಳ್ಳಿ. ಶೆಲ್ಲು ಲೈನಿಂಗು ಅಟ್ಯಾಚ್ ಆದರೆ ಸ್ಟಿಚಿಂಗ್ ಟೈಮಲ್ಲಿ ತುಂಬ ಈಸಿ ಆಗಿರುತ್ತೆ. ಈ ಥರ ಎಡ್ಜ್ ಪಾಯಿಂಟಿಗೆ ಸ್ಟಿಚ್ ಮಾಡ್ಕೊತ ಬನ್ನಿ, ಪಿನ್ ರಿಮೂವ್ ಮಾಡ್ಕೊತ. ಈ ಥರ ಮಾಡ್ಕೊಳೋತ್ತಿಗೆ ಹುಷಾರಾಗಿರಬೇಕು, ಪಿನ್ನು ಕೆಲವು ಟೈಮ್ ಸಿಗಾಕೊಳುತ್ತೆ. ಸ್ಟಿಚ್ ಎಲ್ಲ ಆದಮೇಲೆ ಈ ಥರ ಫಿನಿಶಿಂಗ್ ಇರುತ್ತೆ. ಎರಡು ಸ್ಲೀವ್ದು ಅಷ್ಟೇ ಇದೇ ಥರ ಬರುತ್ತೆ. ನೆಕ್ಸ್ಟು ನಾನು ಬ್ಲೌಸಿಗೆ ಇದನ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಫಾಲೋ ಮಾಡಿ. ಬಾಯ್.